Balu Belagundi ತುಂಬಾ ಚೆನ್ನಾಗಿ ಮಗನೊಟ್ಟಿಗೆ ಸಮಯವನ್ನ ಕಳೀತಾ ಇದ್ದಾರೆ. ಮಗನ ಹೆಸರು ಭಗತ್ ಅಂತ. ಭಗತ್ಗೆ ಈಗ ಸದ್ಯಕ್ಕೆ ಗಂಗಿ ಗಂಗಿ Song ತುಂಬಾ ಇಷ್ಟ ಆಗ್ಬಿಟ್ಟಿದೆ. ತಂದೆ ಆಡಿರುವಂತಹ Song ಬಹಳಷ್ಟು ಮೆಚ್ಚುಗೆಯೂ ಕೂಡ ಸಿಗ್ತಾ ಇದೆ. ಬಾಳು ಬೆಳಗುಂದಿಯ Song ಅಂತೂ ಆ ಮಗನಿಗೆ ಪ್ರತಿದಿನ ಕೂಡ ಕೇಳಿಸ್ತಾ, ಊಟ ಮಾಡುವಂಥ ಟೈಮ್ನಲ್ಲೆಲ್ಲ ಈ ಒಂದು ಹಾಡನ್ನ ಸಹ ಕೇಳ್ತಾ ಇರ್ತಾನೆ. ಮೊನ್ನೆಯಿಂದ ಕೂಡ ಅಷ್ಟೇನೆ ಬಹಳಷ್ಟು ಚೆನ್ನಾಗಿ Song ಕೂಡ ಓಡ್ತಾ ಇದೆ. ಎಲ್ರಿಗೂ ಕೂಡ ಇಷ್ಟ ಆಗಿದೆ. ಸೂಪರ್ ಆಗಿರುವಂಥ ಒಂದು ಪೆಪ್ಪಿ Song ಇದಾಗಿರುತ್ತೆ. Balu Belagundi ಸೂಪರ್ ಆಗಿ ಆಡಿದ್ದಾರೆ. ಮತ್ತೆ ಬಾಳು ಬೆಳಗುಂದಿಗೆ ಅವರ ಒಂದು ಫಿಮೇಲ್ ಸಿಂಗರ್ ಆಗಿ ಇಂದು ನಾಗರಾಜ್ ಅವರು ಕೂಡ ಅಷ್ಟೇ ಸೂಪರ್ ಆಗಿ ಆಡಿದ್ದಾರೆ. ಸಖತ್ತಾಗಿ Song ಕೂಡ ಮೂಡಿ ಬಂದಿದೆ. ಡಾರ್ಲಿಂಗ್ ಕೃಷ್ಣ ಅಭಿನಯದ ಒಂದು Song ಕೂಡ ಆದಷ್ಟು ಬೇಗ ರಿಲೀಸ್ ಕೂಡ ಆಗಲಿದೆ. ನಿಮಗೂ ಕೂಡ ಈ ಒಂದು Song ಖಂಡಿತವಾಗಿಯೂ ಕೂಡ ಇಷ್ಟ ಆಗುತ್ತೆ. ನೀವು ಕೂಡ ನೋಡಿದ್ರ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ. ಇದೇ ರೀತಿ Balu Belagundi ಮಿಂಚಬೇಕು ಎಂಬುದು ಪ್ರತಿಯೊಬ್ಬರ ಆಸೆ. ಇನ್ನಷ್ಟು ಹೆಸರು ಮಾಡಬೇಕು ಅಂತ ಮಾಲಾಶ್ರೀ ಅವರು ಕೂಡ ಅಷ್ಟೇ ದೇವರಲ್ಲಿ ಬೇಡ್ಕೋತಾ ಇರ್ತಾರೆ, ಪೂಜೆಯನ್ನು ಸಹ ಮಾಡ್ತಾರೆ. ಅದ್ಭುತವಾದಂಥ ಸಿಂಗರ್, ಡೌಟೇ ಇಲ್ಲ. ಅದೇ ರೀತಿ ಸಖತ್ತಾಗಿ ಡ್ಯಾನ್ಸ್ ಸಹ ಮಾಡ್ತಾರೆ. ಸಾಂಗನ್ನು ಬರೀತಾರಲ್ಲ ಸಾಹಿತ್ಯ, ಅದು ಕೂಡ ಅಷ್ಟೇ ಇವರ ಒಂದು ಟ್ಯಾಲೆಂಟ್ಗೆ ಮೆಚ್ಚಲೇಬೇಕು. ತಲೆ ಓಡಿಸಿ ಒಂದು ಸಾಹಿತ್ಯವನ್ನು ಸೂಪರಾಗಿ ಕ್ಯಾಚಿಯಾಗಿ ಬರೀತಾರೆ. ಅದು ಜನರ ಮನಸ್ಸಿಗಂತೂ ಸಿಕ್ಕಾಪಟ್ಟೆ ಹತ್ತಿರವಾಗುತ್ತೆ.